ಅಮ್ಮ ಬೈದಾಗ ನಾನು ಅಳುತ್ತೇನೆ. ತಂದೆ ಹೊಸ ಬಟ್ಟೆ ಕೊಡಿಸಿದಾಗ ನಾನು ಕುಣಿದಾಡಿದೆ. ಈಗ ಕುಶಲ, ಊರಲ್ಲಿ ನನ್ನ ಅಕ್ಕ ಕುಶಲವಾಗಿದ್ದಾಳೆ. ಊರಲ್ಲಿ ನನ್ನ ಅಕ್ಕ ಕುಶಲವಾಗಿದ್ದಾಳೆ, ಕುಶಲವಾಗಿದ್ದಾಳೆ ಅಥವಾ ಚೆನ್ನಾಗಿದ್ದಾಳೆ. ಊರಲ್ಲಿ ನನ್ನ ಅಕ್ಕ ಅಂತ ಬರಿಬೋದು ಅಥವಾ ನನ್ನ ಅಣ್ಣ ಕುಶಲವಾಗಿದ್ದಾನೆ ಅಂತ ಕೂಡ ಬರೆಯೋದು. ಇನ್ನು ಚಂದ, ನಮ್ಮ ಮನೆ ಬಹಳ ಬಹಳ ಚಂದವಿದೆ. ನಮ್ಮ ಮನೆ ಬಹಳ ಚಂದವಿದೆ. ಇನ್ನು ಜಿಗಿ, ಮರ ಕಡಿದರೆ, ಮರ ಕಡಿದರು ಮತ್ತೆ, ಮರ ಕಡಿದರು ಮತ್ತೆ ಚಿಗಿಯುತ್ತದೆ, ಮತ್ತೆ ಚಿಗಿಯುತ್ತದೆ. ಮರ ಕಡಿದರು ಮತ್ತೆ ಚಿಗಿಯುತ್ತದೆ. ನಿಮಗೂ ಕೂಡ ಈ ಓನ್ ಸೆಂಟೆನ್ಸ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಹಾಯಾರ್ಥ ಚರಕ ಸಂಘದ ಸಹಾಯಾರ್ಥ ಹಣ ಸಂಗ್ರಹ ಮಾಡುತ್ತಿದ್ದರು. ನೆಕ್ಸ್ಟ್ ವಿಶ್ವಾಸ, ನಾವು ತಂದೆ ತಾಯಿಯ ವಿಶ್ವಾಸ ಗಳಿಸಬೇಕು. ಇನ್ನು ವೇಷಭೂಷಣ, ನನ್ನ ವೇಷಭೂಷಣ ಚೆನ್ನಾಗಿದೆ. ನನ್ನ ವೇಷಭೂಷಣ ಚೆನ್ನಾಗಿದೆ, ಚೆನ್ನಾಗಿದೆ. ನೆಕ್ಸ್ಟ್ ಸರ್ವಸ್ವ, ತಾಯಿಯೇ ನನ್ನ ಸರ್ವಸ್ವ. ತಾಯಿಯೇ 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 ನನ್ನ, ತಾಯಿಯೇ ನನ್ನ ಸರ್ವಸ್ವ. ಸರ್ವಸ್ವ ಅಂದರೆ ಎಲ್ಲವೂ. ತಂದೆಯೇ ನನ್ನ ಸರ್ವಸ್ವ, ನನ್ನ ಮಕ್ಕಳೇ ನನಗೆ ಸರ್ವಸ್ವ, ಈ ರೀತಿ. ಇನ್ನು ಹೃದಯ ಕರಗಿತು ಅಂದರೆ ತಾಯಿಯ ತಾಯಿಯ ಪ್ರೀತಿಯ ಮಾತುಗಳಿಂದ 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 ನನ್ನ ಹೃದಯ ನನ್ನ ಹೃದಯ ನನ್ನ ಹೃದಯ ಕರಗಿತ್ತು, ನನ್ನ ಹೃದಯ ಕರಗಿತ್ತು. ಇನ್ನು ಚಡಪಡಿಸು. ಚಡಪಡಿಸು ಅಂದ್ರೆ ಊರಿಗೆ ಹೋಗಲು ನನ್ನ ಮನಸ್ಸು ಚಡಪಡಿಸುತ್ತದೆ. ನನ್ನ ತಂದೆ ತಾಯಿಯ ನೋಡಲು ನಾನು ಚಡಪಡಿಸುತ್ತೇನೆ. ಈ ರೀತಿ ಊರಿಗೆ ಹೋಗಲು ನನ್ನ ಮನಸ್ಸು ಚಡಪಡಿಸುತ್ತಿದೆ. ಅಭಿಮಾನ. ನನಗೆ ತಂದೆ ತಾಯಿ ಮೇಲೆ ಅಭಿಮಾನವಿದೆ. ನನಗೆ ತಂದೆ ತಾಯಿಯ ಮೇಲೆ ಅಭಿಮಾನವಿದೆ, ಅಭಿಮಾನವಿದೆ. ನೆಕ್ಸ್ಟ್ ರೋದಿಸು. ಕಾಡಿನಲ್ಲಿ ಶ್ರವಣಕುಮಾರ ರೋದಿಸುತ್ತಿದ್ದನು. ಅಂದ್ರೆ ರೋದಿಸು ಅಂದ್ರೆ ಅಳುವುದು, ದುಃಖಭರಿತವಾಗಿರುವುದು. ಭರವಸೆ. ನನಗೆ ಗೆಳೆಯನ ಮೇಲೆ, ನನಗೆ ಗೆಳೆಯನ ಮೇಲೆ, ನನಗೆ ಗೆಳೆಯನ ಮೇಲೆ ಭರವಸೆ ಇದೆ, ಭರವಸೆ ಇದೆ. ಈಗ ನನ್ನ ಗೆಳೆಯ ಒಳ್ಳೆಯವನೆಂದು ಭಾವಿಸು ಅಂದ್ರೆ ನಾವು ಮತ್ತೊಬ್ಬರನ್ನು ಭಾವಿಸೋದು, ಅವ್ರ ಬಗ್ಗೆ ತಿಳಿದುಕೊಳ್ಳುವುದು. ಉದಾಹರಣೆಗೆ ನನ್ನ ಗೆಳೆಯ ಒಳ್ಳೆಯವನೆಂದು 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 ನಾನು ಭಾವಿಸುತ್ತೇನೆ, ನಾನು ಭಾವಿಸುತ್ತೇನೆ. ಈ ಸ್ವಂತ ವಾಕ್ಯಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಳು. ಅಮ್ಮ ಬೈದಾಗ ನಾನು ಅಳುತ್ತೇನೆ. ಕುಣಿ. ತಂದೆ ಹೊಸ ಬಟ್ಟೆ ಕೊಡಿಸಿದಾಗ ನಾನು ಕುಣಿದಾಡಿದೆ. ಕುಶಲ. ಊರಲ್ಲಿ ನನ್ನ ಅಕ್ಕ ಕುಶಲವಾಗಿದ್ದಾಳೆ. ಚಂದ. ನಮ್ಮ ಮನೆ ಬಹಳ ಚಂದವಿದೆ. ಜಿಗಿ, ಮರ ಕಡಿದರೂ ಮತ್ತೆ ಜಿಗಿಯುತ್ತದೆ. ಸಹಾಯಾರ್ಥ, ಚರಕ ಸಂಘದ ಸಹಾಯಾರ್ಥ ಹಣ ಸಂಗ್ರಹ ಮಾಡುತ್ತಿದ್ದರು. ವಿಶ್ವಾಸ, ನಾವು ತಂದೆ ತಾಯಿಯ ವಿಶ್ವಾಸ ಗಳಿಸಬೇಕು. ವೇಷಭೂಷಣ, ನನ್ನ ವೇಷಭೂಷಣ ಚೆನ್ನಾಗಿ. ಸರ್ವಸ್ವ, ತಾಯಿಯೇ ನನ್ನ ಸರ್ವಸ್ವ. ಹೃದಯ ಕರಗಿತ್ತು, ತಾಯಿಯ ಪ್ರೀತಿಯ ಮಾತುಗಳಿಂದ ನನ್ನ ಹೃದಯ ಕರಗಿತ್ತು. ಚಡಪಡಿಸು, ಊರಿಗೆ ಹೋಗಲು ನನ್ನ ಮನಸ್ಸು ಚಡಪಡಿಸುತ್ತಿದೆ. ಅಭಿಮಾನ, ನನಗೆ ತಂದೆ ತಾಯಿಯ ಮೇಲೆ ಅಭಿಮಾನವಿದೆ. ರೋದಿಸು, ಕಾಡಿನಲ್ಲಿ ಶ್ರವಣಕುಮಾರ ರೋದಿಸುತ್ತಿದ್ದನು. ಭರವಸೆ, ನನಗೆ ಗೆಳೆಯನ ಮೇಲೆ ಭರವಸೆ ಇದೆ. ಭಾವಿಸು, ನನ್ನ ಗೆಳೆಯ ಒಳ್ಳೆಯವನೆಂದು ನಾನು ಭಾವಿಸುತ್ತೇನೆ. ನಿಮಗೂ ಕೂಡ ಈ ಸ್ವಂತ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.